ಏನು ಅಂದರೆ ಬೇರೆ ರೂಟ್ ಗಾಡಿಗಳನ್ನ ನಮ್ಮ ರೂಟ್ಗೆ ಹಾಕಿದರೆ ನಮಗೆ ಅವಕಾಶ ಕೊಡಬೇಕು ಇಲ್ಲಾಂದರೆ ಡ್ರೈವರ್ಗಳು ಗಲಾಟೆ ಮಾಡುವಂಥ ಕೆಲಸ ಆಗ್ತಾ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ವಿಡಿಯೋದಲ್ಲಿ ಹೇಳಿದ್ದಾರೆ ಏನು ಹೇಳ್ತಿರೋದ್ರು ಓಕೆ ಸರ್ ನನಗೆ ಸುಮಾರು ಕರೆಗಳು ನನಗೂ ಮಾಡಿದ್ರು ನಮ್ಮ ಮಿತ್ರರೆಲ್ಲ ನನಗೆ ವಾಟ್ಸಪ್ ಮೂಲಕ ಈ ಆಡಿಯೋಗಳೆಲ್ಲ ನನಗೂ ಕಳಿಸಿದ್ರು ಕೆಲವರು ಹಣ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ನಮಗೂ ರೂಟ್ ಗಾಡಿಗಳಿದೆ ನಮಗೂ ಅವಕಾಶ ಮಾಡಿಕೊಡಿ ಅಂತ ಕೆಲವರು ಕೇಳಿದ್ರು ಕೆಲವು ಸ್ಟ್ಯಾಂಡಿಗೆ ನಂದಿ ಕ್ರಾಸ್ ಅವ್ರ ನನ್ನ ಹತ್ರ ಬಂದು ಸವಿನಯವಾಗಿ ವಿನಯವಾಗಿ ನನ್ನ ಹತ್ರ ಅವ್ರು ಪ್ರಯ ಕೇಳಿದ್ರು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ ಇಂಥ ಗೊಡ್ಡು ಬೆದರಿಕೆಗಳಲ್ಲೆಲ್ಲ ಈ ಹರೀಶ್ ರೆಡ್ಡಿ ಎದರ ಮಗ ಅಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು ನಾವು ಮಾಡ್ತಾ ಇರೋದು ಸಮಾಜ ಸೇವೆ ರೋಲ್ ಕಾಲ್ ಮಾಡಿ ಸಮಾಜ ಸೇವೆ ಮಾಡ್ತಾ ಇಲ್ಲ ನನ್ನ ಸ್ವಂತ ಹಣ ನನ್ನ ರೈತನ ಮಗ ನನ್ನ ಕುಟುಂಬ ನಾನು ನನ್ನ ಕುಟುಂಬ ದುಡ್ದಿರೋ ಹಣದಲ್ಲಿ ನಾನು ಇವತ್ತಿನ ದಿನ ಸಮಾಜ ಸೇವೆ ಮಾಡ್ತೀನಿ ಎಷ್ಟೋ ಜನ ಹೋಗೋಕ್ಕೆ ಅವಕಾಶ ಇರಲ್ಲ ರೀ ಇವತ್ತಿನ ದಿನ ನಂದಿ ಕ್ರಾಸ್ಗೆ ಹೋಗ್ಬೇಕಂದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಆ ಚಾರ್ಜ್ ಉಳಿಲಿ ಅಂತ ನಾವು ಸ್ವಂತ ನಮ್ಮ ಹಣದಿಂದ ನಾವು ಇವತ್ತು ಸಮಾಜ ಸೇವೆ ಮಾಡ್ತಾಯಿದ್ವಿ ಈ ಗಲಾಟೆ ಮಾಡೋದು ದೌರ್ಜನ್ಯ ಮಾಡೋದು ಇವೆಲ್ಲ ಮಾಡಿದ್ರೆ ನಮ್ಮ ಹತ್ರ ಇವೆಲ್ಲ ನಡೆಯಲ್ಲ ಇದನ್ನು ನಾನು ಗೋಷ್ಠಿ ಕರೆದು ಬಿಡೋದು ಇಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಉಚಿತ ಆಟೋ ಸೇವೆಯನ್ನು ಕಲ್ಪಿಸ್ಕೊಡ್ತೀವಿ ಅಂತ ನಾವೇನು ಗೋಷ್ಠಿ ಕರೆದು ಹೇಳಿದ್ವಿ ಆ ಕಾರ್ಯಕ್ರಮವನ್ನು ಶ್ರೀ ಭಗವಂತ ಹನುಮ ಹನುಮನ ಆಶೀರ್ವಾದದಿಂದ ವಿಘ್ನೇಶ್ವರನ ಆಶೀರ್ವಾದದಿಂದ ಈ ವಿಘ್ನೇಶ್ವರನತ್ರ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ದಿನ ಆಟೋಗಳಿಗೆ ನಾವು ಚಾಲನೆಯನ್ನು ಕೊಟ್ಟಿರ್ತೀವಿ ಸ ನಮ್ಮ ಇಡೀ ಚಿಕ್ಕಬಳ್ಳಾಪುರ ಜನತೆ ನಮ್ಮ ದೂರದಿಂದ ಬರುವಂಥ ಜನತೆ ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸ್ಕೊಂಡು ಶಿವನ ಕೃಪೆಗೆ ಪಾತ್ರರಾಗಬೇಕನ್ನು ನಾನು ತಮ್ಮ ಮೂಲಕ ಅವರಿಗೆ ಮನವಿಯನ್ನು ಕೂಡ ಮಾಡ್ತಾಯಿದ್ದೆ ಸರ್ ಈಗ ನಂದಿಯ ಭೋಗನಂದೀಶ್ವರ ಜಾತ್ರೆ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ನಡೀತಿದೆ ಮೊಟ್ಟೆ ಮೊದಲನೇ ಬಾರಿಗೆ ವಿಶೇಷ ಕೌಂಟರ್ ಅಂತ ಕೂಡ ಏರ್ಪಾಟ್ ಮಾಡಿ ಇನ್ನೂರೈವತ್ತು ರೂಪಾಯಿ ವಿಶೇಷ ದರ್ಶನಕ್ಕೆ ವ್ಯವಸ್ಥೆ ಕೂಡ ಕಲ್ಪಿಸ್ತಾರೆ ಏನು ಹೇಳ್ತೀರಿ ಬಗ್ಗೆ ಸರ್ ವಿಶೇಷ ದರ್ಶನ ಅಂದರೆ ಈಗ ದೂರದಿಂದ ಬಂದಿರೋರಾಗಿರ್ಬೋದು ಹಣವಂತರಾಗಿರ್ಬೋದು ಅವರು ಬೇಗ ಸರ್ದಿಯಲ್ಲಿ ಹೋಗಕ್ಕೆ ಅವಕಾಶ ಇಲ್ದಿರ ನಾವು ಬೇಗ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು ಬರ್ಬೇಕನ್ನೋರ್ಗೆ ಸ್ವಾಗತ ವಿಶೇಷವಾಗಿ ಅದನ್ನ ನಮ್ಮ ಜಿಲ್ಲಾಡಳಿತ ನಮ್ಮ ಸರ್ಕಾರಕ್ಕೆ ಕಲಿಸ್ಕೊಟ್ಟಿದೆ ಅದರ ಬಗ್ಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ಏಡು ಕೊಂಡಲು ಬಿಲ್ಡರ್ಸ್ ಮತ್ತು ಡೆವಲಪರ್ಸ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಶ್ರೀನಿವಾಸಪ್ಪ ಟಿ ಮತ್ತು ಧರ್ಮ ಪತ್ನಿ ಹಾಗೂ ಕುಟುಂಬದವರಿಂದ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ವಿಶೇಷವಾಗಿ ನಂದಿ ಭೋಗ ನಂದೀಶ್ವರನ ಕೃಪೆಗೆ ಪಾತ್ರರಾಗಿ ನಂದಿ ರಥೋತ್ಸವ ಭಾಗವಹಿಸಿ ಈಶ್ವರನ ಕೃಪೆಗೆ ಪಾತ್ರರಾಗಿ ನಾವೇನು ಪ್ರತಿಕ್ರಿಯೆ ಕೊಡಕ್ಕೆ ಹೋಗಲ್ಲ ಅದೇ ರೀತಿ ಸರ್ಕಾರಗಳು ಯಾವುದೇ ಈಗ ಮುಜರಾಯಿ ಇಲಾಖೆ ದೇವಸ್ಥಾನಗಳಿರ್ಬೋದು ಈಗ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಸಾವಿರದ ನೂರು ವರ್ಷಗಳ ಇತಿಹಾಸ ಉಳ್ಳಂಥ ಭೋಗನಂದೀಶ್ವರ ಯೋಗನಂದೀಶ್ವರ ಇವತ್ತಿನ ದಿನ ನಾವು ತಮ್ಮ ತಮ್ಮ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಆಲ್ರೆಡಿ ಅದು ಪಬ್ಲಿಸಿಟಿ ಆಗಿದೆ ಅಂದ್ಕೊತೀನಿ ನಮ್ಮ ಸ್ನೇಹಿತ ಅಭಿಲಾಷನ್ನವರು ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸಾವಿರದ ನೂರು ವರ್ಷಗಳ ಇತಿಹಾಸ ಇರೋ ದೇವಸ್ಥಾನದಲ್ಲಿ ದೂರದಿಂದ ಬರೋ ಬರೋ ಅಂಥ ಮಹಿಳೆಯರಿಗೆ ಸ್ಥಾ ಸ್ನಾನದ ಕೊಠಡಿನೇ ನಿರ್ಮಾಣ ಆಗಿಲ್ಲ ಶೌಚಾಲಯದ ನಿರ್ಮಾಣ ಆಗಿಲ್ಲ ದೇವಸ್ಥಾನ ಪೂರ್ತಿ ಅಭಿವೃದ್ಧಿ ಆಗಿಲ್ಲ ಏನು ನಮ್ಮ ಸರ್ಕಾರಗಳೇನು ಮಾಡ್ತಾಯಿದೆ ನಮ್ಮ ಜಿಲ್ಲಾಡಳಿತ ಏನು ಮಾಡ್ತಾಯಿದೆ ನಮ್ಮ ತಹಸೀಲ್ದಾರ್ ಏನು ಮಾಡ್ತಾಯಿದ್ದಾರೆ ನಮ್ಮ ಎ ಸಿ ಅವರು ಏನು ಮಾಡ್ತಾಯಿದ್ದಾರೆ ಒಂದು ಕೂಡ ನಾವು ಇದನ್ನು ಅರ್ಥ ಆಗ್ತಾ ಇಲ್ಲ ನಮಗೆ ನಾನು ಈ ಮೂಲಕ ನಮ್ಮ ಜಿಲ್ಲಾಡಳಿತಕ್ಕಾಗಲಿ ನಮ್ಮ ಈವರ್ಗಾಗ್ಲಿ ನಮ್ಮ ಸರ್ಕಾರಕ್ಕಾಗಲಿ ನಾನು ಆಗ್ರಹ ಮಾಡ್ತಾಯಿದ್ದೀನಿ ಅತಿ ಶೀಘ್ರದಲ್ಲಿ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ವರ್ಷಾನ್ಗಟ್ಟಲೆ ಹಣ ಸಂಗ್ರಹಣೆ ಆಗ್ತದೆ ಈ ಸರ್ಕಾರದ ಹಣ ಸಂಗ್ರಹಣೆ ಆಗಿರೋ ಹಣವನ್ನು ತಗೊಂಡು ಹೋಗ್ತಾರೆ ಅವ್ರ ಖಜಾನೆ ಸರ್ಕಾರದ ಖಜಾನೆ ತುಂಬಿಸ್ಕೊಂಡು ಸರ್ಕಾರಗಳು ಮಜಾ ಮಾಡ್ತಾಯಿದೆ ಪ್ರಜಾಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಅವರು ಏನು ಪ್ರಶ್ನೆ ಕೇಳ್ತಾ ಇಲ್ವಾ ನನಗೇನು ಒಂದು ಅರ್ಥ ಆಗ್ತಾ ಇಲ್ಲ ಈ ರೀತಿ ದುಸ್ಥಿತಿ ನಮ್ಮ ನಂದೀಶ್ವರ ಯೋಗ ನಂದೀಶ್ವರ ದೇವಾಲಯಕ್ಕೆ ಬರ್ತದಂದರೆ ನನಗೆ ಬೇಸರ ಉಂಟು ಮಾಡಿದೆ ದಯವಿಟ್ಟು ಇದನ್ನು ಶೀಘ್ರದಲ್ಲಿ ಈ ದುಸ್ಥಿತಿಯನ್ನು ಸರಿಪಡಿಸ್ಬೇಕು ಅಲ್ಲಿ ಬರೋವಂಥ ಭಕ್ತಾದಿಗಳಿಗೆ ತಂಗುದಾಣ ನಿರ್ಮಾಣ ಆಗಬೇಕು ನಿಮ್ಮ ದುಡ್ಡಿಂದ ಮಾಡಬೇಕಾಗಿಲ್ಲ ರೀ ನಮ್ಮ ಜನ ಕಟ್ಟೋದು ನಮ್ಮ ಸರ್ಕಾರ ನಾವು ಕಟ್ಟೋ ತೆರಿಗೆ ಹಣದಲ್ಲಿ ನೀವು ಅಭಿವೃದ್ಧಿ ಮಾಡಿ ನಮ್ಮ ದುಡ್ಡನ್ನೇ ದೋಚ್ಕೊಂಡು ಹೋಗ್ತೀರಾ ಸರ್ಕಾರಗಳು ನಡೆಸ್ತೀರಾ ನಾನು ಇದ್ರ ಮೂಲಕ ಅವ್ರಿಗೆ ಆಗ್ರಹ ಮಾಡ್ತಾಯಿದ್ದೀನಿ ಆದಷ್ಟು ಬೇಗ ಇನ್ನೊಂದು ವಿಚಾರ ಕಲ್ಯಾಣಿ ಎಲ್ಲಿದೆ ಗೊತ್ತೇ ಇಲ್ಲ ಗೋಡೆಗಳು ಕಟ್ಬಿಟ್ಟು ಕಲ್ಯಾಣಿನ ಮುಚ್ಚಾಕ್ಬಿಟ್ಟಿದ್ದಾರೆ ಜನ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡಿ ಪುಣ್ಯಕ್ಷೇತ್ರ ಈಗ ನಾವು ದೂರ ಇಲ್ಲ ಅರುಣಾಚಲೇಶ್ವರಕ್ಕೆ ಹೋಗ್ತೀವಿ ಇಲ್ಲಿಂದ ಗಡಿಭಾಗ ನಮ್ಮ ಆಂಧ್ರ ಕರ್ನಾಟಕಕ್ಕೆ ಒಳ್ಳೆ ಒಂದು ಉಳ್ಳು ಉತ್ತಮವಾದ ದೇವಸ್ಥಾನ ನಾವೆಲ್ಲರೂ ಕೂಡ ಶಿವ ಶಿವನಾಗ್ನೆ ಇಲ್ದಿದ್ದ ಸೀಮೆಯನ್ನು ಕಚ್ಚಲ್ಲ ಅಂತ ಒಂದು ಇತಿಹಾಸವೇ ಇದೆ ಅಂಥ ದೇವಸ್ಥಾನವನ್ನು ಈ ರೀತಿ ದುಸ್ಥಿತಿಗೆ ಒಳಪಡಿಸಿದ್ದಾರೆ ಅಂತ ನಮ್ಗೆ ಬೇಸರ ಆಗ್ತಾಯಿದೆ ಇದನ್ನು ಆದಷ್ಟು ಬೇಗ ಇದನ್ನು ಶೀಘ್ರ ಅವರು ಸರಿಪಡಿಸ್ಬೇಕು